ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೆಂಗಳೂರು ಉತ್ತರ ಜಿಲ್ಲೆಯ ಯಲಹಂಕ ವಿಧಾನಸಭಾ ಕ್ಷೇತ್ರದ ಸರ್ವ ಕಾರ್ಯಕರ್ತರ ಸಭೆ. ಈ ಸರ್ವ ಕಾರ್ಯಕರ್ತರ ಸಭೆಗೆ ಬೆಂಗಳೂರು ಉತ್ತರ ಜಿಲ್ಲೆಯ ಅಧ್ಯಕ್ಷರಾದ ಸತೀಶ್ ಅವರಿಗೆ ಧನ್ಯವಾದಗಳು. ಹಾಗೆ ರಾಜ್ಯ ಸಮಿತಿಯ ಕಾರ್ಯದ ಸಂಘಟನೆ ಕಾರ್ಯದರ್ಶಿ ಶಿವಕುಮಾರ್ ಅವರು ಈ ಸಭೆಗೆ ಆಗಮಿಸಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ಹಾಗೆ ಭೈರೇಶ್ ಅವರು ಆಗಮಿಸಿದ್ದಾರೆ, ವೀರಣ್ಣ ಅವರು ಆಗಮಿಸಿದ್ದಾರೆ, ನಮ್ಮ ರಾಮು ಅವರು ಆಗಮಿಸಿದ್ದಾರೆ, ಹಾಗೂ ನಮ್ಮ ಮಲ್ಲಿಕಾರ್ಜುನ್ ಅವರು, ನಾಗರಾಜ್ ಅವರು, ಎಲ್ಲರಿಗೂ ನನ್ನ ಧನ್ಯವಾದ. ಈ ಸಭೆಯ ಉದ್ದೇಶ ಅಂದ್ರೆ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಒಂದು ದೊಡ್ಡ ಮಟ್ಟದಲ್ಲಿ ಕೆಲಸಗಳು ಕಾರ್ಯನಿರ್ವಹಿಸಿ ಆಗ್ತಾ ಇದೆ. ಬಟ್ ಇನ್ನೂ ದೊಡ್ಡ ಮಟ್ಟದಲ್ಲಿ ಕೆಲಸಗಳಾಗಬೇಕು. ಒಂದು ಸದಸ್ಯತ್ವ ಅಭಿಯಾನ ಆಗ್ಬೇಕಾಗುತ್ತೆ, ಇನ್ನೊಂದು ಸರ್ವಕರ್ತರ ಸಭೆಯನ್ನು ಮಾಡಬೇಕಾಗುತ್ತೆ. ಒಂದು ದಾಸನಪುರದಲ್ಲಿ, ಹೆಸರುಘಟ್ಟದಲ್ಲಿ ಎರಡು ಹೋಬಳಿ ಇರೋದ್ರಿಂದ ನಾವು ಅಲ್ಲೆಲ್ಲ ಕಾರ್ಯಕ್ರಮಗಳು ಮಾಡಬೇಕಾಗುತ್ತೆ. ಹಾಗೆ ಯಲಹಂಕ ವಿಧಾನಸಭಾ ಕ್ಷೇತ್ರದ ಸದಸ್ಯತ್ವಗಳನ್ನು ಈಗ ಕಡಿಮೆ ಆಗಿರೋದ್ರಿಂದ ಮತ್ತೆ ಇದನ್ನ ಚಾಲನೆ ಕೊಡಬೇಕು ಅಂತ ನಾವು ಈ ಸಭೆಗೆ ಎಲ್ಲರನ್ನೂ ಸೇರಿಸಿ ನಾವು ಒಂದು ಸಭೆಯನ್ನು ಮಾಡ್ತೀವಿ. ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಬಂಧುಗಳೇ, ಇವತ್ತು ದಿನಾಂಕ ಇಪ್ಪತ್ತೊಂದು ಇಪ್ಪತ್ತ ಮೂರು ಇಪ್ಪತ್ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಯಲಹಂಕ ವಿಧಾನಸಭಾ ಕ್ಷೇತ್ರದ ಸರ್ವ ಕಾರ್ಯಕರ್ತರ ಸಭೆ ಅಂತ ಒಂದು ಸಣ್ಣದಾಗಿ ಇಟ್ಕೊಂಡಿದ್ವಿ.
ಮೂರು ಮೂರು ಇಪ್ಪತ್ಮೂರು.
ಹಾಗಾಗಿ ನಮ್ಮ ಕಾರ್ಯಕರ್ತರಿಗೆ ಎಲ್ಲರಿಗೂ ತಿಳಿಸಿದ್ವಿ. ಆಲ್ಮೋಸ್ಟ್ ಒಂದಷ್ಟು ಜನ ಬಂದಿದ್ದಾರೆ, ಇನ್ನೊಂದಷ್ಟು ಜನ ಬರ್ತಾ ಇದ್ದಾರೆ. ಕನಿಷ್ಠ ಪಕ್ಷ ಅಂದ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಸೇರುವಂತ ಅವಕಾಶ ಉಂಟು. ಆದ್ರೆ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಏನೆಲ್ಲ ಕೆಲಸಗಳು ಇವತ್ತಿನ ಕೆಲಸಗಳು ಸಕ್ಸಸ್ಫುಲ್ ಆಗಿ ಮಾಡ್ತಾ ಇದೀವಿ. ಮತ್ತೆ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ದೊಡ್ಡ ಮಟ್ಟಿಗೆ ನಿಮ್ಗೆ ಗೊತ್ತಿರ್ಬೇಕು, ನನಗೆ ಬೆಂಗಳೂರು ಉತ್ತರ ಅಥವಾ ದಕ್ಷಿಣ, ಪೂರ್ವ, ಪಶ್ಚಿಮ ಅನ್ನೋ ವಿಚಾರದಲ್ಲಿ ಹೋದ್ರೆ ಈ ಪೂರ್ವನೇ ತುಂಬಾ ದೊಡ್ಡದು. ಯಾಕೆಂದ್ರೆ ಉತ್ತರ ಉತ್ತರ ತುಂಬಾ ದೊಡ್ಡದು. ಈ ಯಲಹಂಕ ವಿಧಾನಸಭಾ ಕ್ಷೇತ್ರ ನೋಡ್ಕೊಳ್ಳೋಕೋದ್ರೆ ಬ್ಯಾಟರಾಯನಪುರದಿಂದ ಈ ಕಡೆ ಅಥವಾ ಏನು ದಾಸನಪುರದಿಂದ ಈ ಕಡೆ ನೋಡ್ಕೊಳ್ಳೋಕೋದ್ರೆ ನ್ಯಾಷನಲ್ ಹೈವೇ ಅದು ನೈಸ್ ರೋಡ್ ಇಂದ ಆಚೆ ಕಡೆ ಹೋಗಿದೆ ಯಲಹಂಕ ವಿಧಾನಸಭಾ ಕ್ಷೇತ್ರ. ಅಷ್ಟು ದೊಡ್ಡ ಮಟ್ಟಿಗೆ ಆ ಇದೆ. ಹಾಗಾಗಿ ಎರಡು ಹೋಬಳಿ ಬರುತ್ತೆ. ಈ ಎರಡು ಹೋಬಳಿಯಲ್ಲೂ ಕೂಡ ಆಲ್ರೆಡಿ ನಮ್ದೊಂದು ದಾಸನಪುರ ಒಂದು ಆ ಇದು ಕೂಡ ಮಾಡಿದ್ವಿ. ಆ ಈಗ ಇನ್ನೊಂದು ಒಂದು ಉಳಿತದೆ ನಮ್ದು. ಈಗ ಹಾಗಾಗಿ ಈಗ ಸರ್ವ ಕಾರ್ಯಕರ್ತರುಗಳು ಇದನ್ನ ಸಭೆ ಮಾಡಿ ಮತ್ತೆ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಏನೆಲ್ಲ ಕೆಲಸ ಆಗಿದಾವೆ ಮತ್ತೆ ಇನ್ನು ಮುಂದೆ ಹೆಚ್ಚಿನ ಕೆಲಸ ಯಾವ ರೀತಿಯಾಗಿ ಮಾಡಬೇಕು. ಯಾಕಂದ್ರೆ ಇವತ್ತು ಒಳ್ಳೆ ಕೆಲಸಗಳು ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಿದ್ದಾವೆ ಅನ್ನೋದಾದ್ರೆ ಅದು ಕೆ ಆರ್ ಎಸ್ ಪಾರ್ಟಿಯಿಂದಾನೇ ಆಗಿರುವಂತದ್ದು. ಯಾಕೆಂದ್ರೆ ಇವತ್ತು ಕೆ ಆರ್ ಎಸ್ ಪಾರ್ಟಿ ಯಾವ ರೀತಿಯಾಗಿ ಇದೆ ಅನ್ನೋದಾದ್ರೆ ಯಲಹಂಕದಲ್ಲಿ ಪ್ರತಿಯೊಬ್ಬ ಮನೆ ಮನೆಯಲ್ಲೂ ಕೂಡ ಒಂದಷ್ಟು ಮಟ್ಟಿಗೆ ಗೊತ್ತಿದೆ. ಒಂದಷ್ಟು ಮಟ್ಟಿಗೆ ನಮ್ಮ ವಿಚಾರಗಳು, ನಮ್ಮ ಆಚರಣೆಗಳು, ನಮ್ಮ ನಿಬಂಧನೆಗಳು, ನಮ್ಮ ನಿಯಮಗಳು ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಆ ಈ ಯಲಹಂಕ ವಿಧಾನಸಭಾ ಕ್ಷೇತ್ರನ ಒಂದು ಅತಿ ಉನ್ನತ ಉತ್ತಮ ಸ್ಥಾನಕ್ಕೆ ತಗೊಂಡು ಹೋಗ್ಬೇಕು. ಸರ್ವ ಏನು ಕಾರ್ಯಕರ್ತರುಗಳೆಲ್ಲ ಒಂದುಗೂಡಿ ಈ ವಿಚಾರವನ್ನ ಮಾಡಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಈಗ next B B M P election ಬರ್ತಾ ಇದೆ, ಅದಕ್ಕೆ ತಯಾರಿ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು. ಮತ್ತೆ ಈಗ ವಾರ್ಡ್ಗಳಲ್ಲಿ ಅಧ್ಯಕ್ಷತನ ಸದಸ್ಯತ್ವವನ್ನ ಕೊಡುವಂತ ಕೆಲಸಗಳು ನಡೀತಾ ಇದೆ. ಹಾಗಾಗಿ ಈ ಸಭೆ ಆ, ಉದ್ದೇಶ ಈ ರೀತಿಯಾಗಿರ್ತದೆ. ಮುಂದಿನ ದಿನಗಳಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರನ ಒಂದು ದೊಡ್ಡ ಮಟ್ಟಿಗೆ ತಗೊಂಡು ಹೋಗ್ಬೇಕು, ಒಂದು ದೊಡ್ಡ ಮಟ್ಟದಲ್ಲಿ ನೋಡ್ಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ ಆಗಿರೋದ್ರಿಂದ ಇವತ್ತೊಂದು ದಿನ ಇಟ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲರೂ ಹೇಳಿದ್ರು. ಹಾಗಾಗಿ ಇಟ್ಕೊಂಡಿದ್ವಿ. ಅದಕ್ಕೆ ಆಹ್ವಾನರಾಗಿರುವಂತ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆಗಿರುವಂತ ಶ್ರೀಕುಮಾರ್ ಅವರು ಇದ್ರ ಒಂದೆರಡು ಬಗ್ಗೆ ಮಾತಾಡ್ಬೇಕು, ಯಾವ ರೀತಿಯಾಗಿ ಇದನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕು, ಆ ಒಂದು ಅವರ ಕ್ರಮದಲ್ಲಿ ಅವರ ಮೆಂಟಾಲಿಟಿಯಲ್ಲಿ ಯಾವ ರೀತಿ ಮಾಡ್ಕೊಂಡು ಹೋದ್ರೆ ಅನ್ನೋದು ಸಲಹೆ ಸೂಚನೆಗಳು ಕೊಡ್ಬೇಕು ಅಂತ ಒಂದೆರಡು ಮಾತುಗಳನ್ನ ಹೇಳ್ತಾ ಇದ್ದೀನಿ.
ಯಲಹಂಕ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆಗೆ ನಮಸ್ಕಾರ. ಈ ನಮ್ಮ ಮುಖಂಡರು ನಮ್ಮ ಸತೀಶ್ ಅವರು ಹೇಳ್ದಂಗೆ ಯಲಹಂಕ ವಿಧಾನಸಭಾ ಕ್ಷೇತ್ರ ಒಂದು ಬೃಹತ್ ವಿಧಾನಸಭಾ ಕ್ಷೇತ್ರ. ಇದು ಸುಮಾರು ಒಂದು ಇಪ್ಪತ್ತು ಗ್ರಾಮ ಪಂಚಾಯತಿನ ಒಳಗೊಂಡು ಮತ್ತೆ ಬಿ ಬಿ ಎಂ ಪಿ ಮತ್ತೆ ಪಂಚ ಗ್ರಾಮ ಪಂಚಾಯತಿ ಎರಡು ಸೇರಿ ಬೃಹತ್ತಾಗಿದೆ. ಈ ಈ ಕಡೆ ಬಂದ್ರೆ ದೇವನಹಳ್ಳಿ, ಈ ಕಡೆ ಬಂದ್ರೆ ತಾವರೆಕೆರೆ, ಈ ಕಡೆ ಬಂದ್ರೆ ಹೆಬ್ಬಾಳ ಹತ್ರ ಟಚ್ ಆಗ್ತಾ ಇದೆ. ಸುಮಾರು ಕಿಲೋಮೀಟರ್ ದೂರ ಇರೋ ಯಲಹಂಕ. ಇಲ್ಲಿ ಸಮಸ್ಯೆ ಏನು ಅಂತಂದ್ರೆ ಇಲ್ಲಿ ಅಧಿಕಾರದಲ್ಲಿ ಇರೋದು B J P M L A. B J P M L A ಅಧಿಕಾರದಲ್ಲಿ ಇರಬೇಕಾದ್ರೆ ಈ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಅವರು ವಿರೋಧ ಪಕ್ಷವಾಗಿ ಯಾವುದೇ ವಿರೋಧ ತೋರ್ತಾ ಇಲ್ಲ. ಎಲ್ಲ ಹೊಂದಾಣಿಕೆ ರಾಜಕೀಯ ಎಲ್ಲ ಮಾಡ್ತಿರೋದು ಜನ ಜನತೆಗೆ ಗೊತ್ತಿದೆ. ಏನು ವಿರೋಧ ಪಕ್ಷವಾಗಿ ಕೆಲಸ ಮಾಡ್ ಮಾಡ್ಬೇಕು, ಯಾವ ಕೆಲಸಗಳು ಸರಿ ಆಗ್ತಿಲ್ಲ, ಆ ತರ ಕೆಲಸಗಳನ್ನೆಲ್ಲ ಮಾಡ್ತಾ ಇರೋದು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಲಹಂಕ. ಇಲ್ಲಿ ಎಲ್ಲ ನೋಡ್ತಾ ಇದ್ದೀರಾ. ಹಾಗಾಗಿ ಏನು ಯಲಹಂಕ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರುಗಳೆಲ್ಲ ಇವತ್ತು ಒಂದು ಸರ್ವ ಕಾರ್ಯಕರ್ತರುಗಳು ಸಭೆ ಕರೆದಿದ್ದಾರೆ. ಪಕ್ಷದ ಸದಸ್ಯತ್ವ ಯಾವ ತರ ಮಾಡಬೇಕು, ಜನಗಳಿಗೆ ನಾವು ಇನ್ನೂ ಹತ್ರ ಯಾವ ತರ ಆಗ್ಬೇಕು, ಅವ್ರ ಸಮಸ್ಯೆಗಳನ್ನ ನಾವು ಯಾವ ತರ ಬಗೆಹರಿಸಬೇಕು, ಆ ಪಕ್ಷನ ಯಾವ ತರ ಬಲಪಡಿಸ್ ಬಲಪಡಿಸಬೇಕು ಅಂತ ಒಂದು ಎಲ್ಲ ಸಭೆ ಕರೆದಿದ್ದಾರೆ. ಅವ್ರಿಗೆಲ್ಲ ಒಂದು ಧನ್ಯವಾದಗಳು. ಆ ಮತ್ತೆ ನಮ್ಮ ಕೆ ಆರ್ ಎಸ್ ಪಕ್ಷ ಈ ಒಂದು ಏನು ಒಂದು ನಮ್ಮ ಕರ್ನಾಟಕದ ಒಂದು ಮಾಧ್ಯಮ ಮೀಡಿಯಾ ಒಂದು ಅವರ ಕರೆಕ್ಟ್ ಆಗಿ ಅವ್ರ ಕೆಲಸ ಮಾಡಿದ್ರೆ, ನಮ್ಮ ಪಕ್ಷಗಳನ್ನ ಎಲ್ಲ ನನ್ನ ಕೆಲಸ ಕಾರ್ಯ ತೋರಿಸಿದ್ರೆ ನಾವು ಬೃಹತ್ ಪಕ್ಷವಾಗಿ ನಾವು ಬೆಳೀತಿದ್ದೋ. ಈ ಇದನ್ನ ನಾವು ಏನು ಜನಗಳೇ ನಮ್ಮ ಏನು ಮಾಧ್ಯಮ ಇದೆ, ಸಾಮಾಜಿಕ ಮಾಧ್ಯಮ ಮಾಧ್ಯಮದಲ್ಲಿ ನಾವು ನಾವು ತೋರಿಸ್ತಾ ಇದ್ದೀವಿ. ಅದನ್ನ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ ಹಂಚಿ. ಮತ್ತೆ ಏನು ನಮ್ಮ ಮನಸ್ಥಿತಿ ಅಂದ್ರೆ ಯಾರು ಲಂಚ ಭ್ರಷ್ಟಾಚಾರ ವಿರೋಧ ಮಾಡೋ ಜನಗಳು ಸಮೂಹ ತುಂಬಾ ಇದೆ. ಯಾಕಂದ್ರೆ ನಾವು ಬರ್ಬೇಕಾದ್ರೆ ನಮ್ಮ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಅವರು ಹೇಳಿದ್ರು, ನಮ್ಮ ಪಕ್ಷಕ್ಕೆ ಯಾಕೆ ಸರ್ ಇಷ್ಟು ಜನ ಬರ್ತಿದ್ದಾರೆ, ಏನೋ ಒಂದು ಶಕ್ತಿ ಇರ್ಬೇಕು, ಯಾವ ಶಕ್ತಿ ಸರ್ ಅಂತ ಕೇಳ್ತಾ ಇದ್ರು. ಆದ್ರೆ ಶಕ್ತಿ ಏನು ಅಂತಂದ್ರೆ ನಮ್ಮ ಮನಸ್ಥಿತಿಯಲ್ಲಿ ಇದೆ, ಯಾರು ಲಂಚ ಭ್ರಷ್ಟಾಚಾರ ಇರಬಾರ್ದು, ಜನಗಳು ಒಂದು ಯಾವುದೇ ಗುಲಾಮಗಿರಿಯಿಂದ ಜೀವನ ಮಾಡಬಾರ್ದು ಅಂತ ಮನಸ್ಥಿತಿ ಯಾರು ಇರ್ತಾರೋ ಅಂತವರೇ ನಮ್ಮ ಪಕ್ಷದಲ್ಲಿ ಬಂದು ಗಟ್ಟಿಯಾಗಿ ಉಳ್ಕೋತಾರೆ. ಹಾಗಾಗಿ ಆ ಪಕ್ಷ ಒಂದು ಸೆಳ್ತಾ ಇದೆ. ಹಾಗಾಗಿ ಇಲ್ಲಾಂದಿದ್ರೆ ಒಂದು ವಾರ ಬಂದಿರೋರು ಎಲ್ಲೋ ದುಡ್ಡಿಲ್ಲ, ಕಾಸಿಲ್ಲ, ಇಲ್ಲ ಅಂದ್ರೆ ಹೋಗ್ಬಿಟ್ಟಿರೋರು. ಹೀಗಾಗಿ ಒಂದು ಬೃಹತ್ತಾಗಿ ಒಂದು ಯಲಹಂಕದಲ್ಲಿ ಕೆ ಆರ್ ಎಸ್ ಪಕ್ಷದ ಅಭಿಮಾನಿಗಳು, ಸಪೋರ್ಟರ್ಸ್ ತುಂಬಾ ಇದೆ, ಲಕ್ಷಾಂತರ ಜನ ಇದ್ದಾರೆ. ಅವರೆಲ್ಲ ದಯವಿಟ್ಟು ಬನ್ನಿ, ನಮ್ಮ ಪಕ್ಷಕ್ಕೆ ಒಂದು ಸೇರ್ಪಡೆಯಾಗಿ ಒಂದು ಬೃಹತ್ ಒಂದು ನಮ್ಗೊಂದು ಶಕ್ತಿ ಕೊಡಿ. ಕೆ ಆರ್ ಎಸ್ ಪಕ್ಷ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದಿಂದಾನೇ ವಿಧಾನಸಭೆಗೆ ಖಾಲಿ ಇರಲಿ ಅಂತ ನಮಸ್ಕಾರ ನಮಸ್ಕರಿಸ್ತಾ ನಿಮ್ಗೆ ನಮಸ್ಕಾರ ಮಾಡ್ತೀನಿ.
ಈ ವಿಚಾರವಾಗಿ ಶ್ರೀಕುಮಾರ್ ಅವರು ಒಂದಷ್ಟು ಸಲಹೆ ಸೂಚನೆಗಳು ಮತ್ತೆ ಒಳ್ಳೆ ಮಾತುಗಳನ್ನ ಆಡಿದ್ರು. ಯಾಕೆಂದ್ರೆ ಸುಮ್ಮನೆ ನಾವು ಆ ಏನೋ ಬಂಡಿ ಕಟ್ತೀವಿ ಅಂತಂದಾಗ ಜೋಡಿ ಎತ್ತುಗಳು ಕರೆಕ್ಟ್ ಆಗಿದ್ರೆ ಅದು ಯಾವ ರೀತಿಯಾಗಿ ಆ ನಮ್ಮ ಗುರಿನ ಮುಟ್ಟಬೇಕು ಅನ್ನೋದನ್ನ ಒಂದು ಸಣ್ಣದಾಗಿ ಕೊಟ್ಟು ಅದು ಯಾವ ರೀತಿಯಾಗಿ ಚಾಟಿ ಏಟ್ನ ಕೊಟ್ಟಾಗ ಇಡೀ ರಾಜ್ಯ ಬದಲಾವಣೆ ತಗೊಳ್ಳುವಂಥದ್ದಾಗಿರ್ಬೋದು, ರಾಜಕಾರಣಿ ವ್ಯಕ್ತಿಗಳು ಬದಲಾವಣೆ ಬದಲಾವಣೆ ಆಗುವಂಥದ್ದಾಗಿರ್ಬೋದು, ನ್ಯಾಯಯುತವಾಗಿ ರಾಜಕೀಯವನ್ನ ಒಂದು ಮಾಡುವಂಥದ್ದಾಗಿರ್ಬೋದು. ಅದನ್ನ ಸಣ್ಣದಾಗಿ ಹೇಳಿರೋದಕ್ಕೆ ಶ್ರೀಕುಮಾರ್ ಅವರಿಗೆ ವಂದನೆಗಳನ್ನ ತಿಳಿಸ್ತಾ, ಈ ಯಲಹಂಕ ವಿಧಾನಸಭಾ ಕ್ಷೇತ್ರದ ಎಲ್ಲಾ ಪದಾಧಿಕಾರಿಗಳು ಮುಂದೊಂದು ದಿನ ಏನು ಯಲಹಂಕ ವಿಧಾನಸಭಾ ಕ್ಷೇತ್ರನ ಒಂದು ಉನ್ನತ ಸ್ಥಾನಕ್ಕೆ ಈ ರಾಜಕೀಯ ಅನ್ನುವಂತ ವಿಚಾರವಾಗಿ ಬಂದಾಗ ಯಾವ ರೀತಿಯಾಗಿ ತಗೊಂಡೋದ್ರೆ ಒಳ್ಳೇದಾಗುತ್ತೆ, ಮುಂದಿನ ಏನು ಭವಿಷ್ಯ ಆಗಿರ್ಬೋದು, ದೇಶ ಕಟ್ಟುವಂಥದ್ದಾಗಿರ್ಬೋದು, ಈ ಏನು ರಾಜಕಾರಣಿ ವ್ಯಕ್ತಿಗಳು ಮತ್ತೆ ಇವರೇನು ಅಧಿಕಾರಿಗಳು ಸೇರ್ಕೊಂಡು ಏನು ಸಾಮಾನ್ಯ ಜನಗಳಿಗೆ ಭ್ರಷ್ಟ ಭ್ರಷ್ಟ ಭ್ರಷ್ಟಾಚಾರ ಮಾಡ್ತಾ ಇರುವಂತದ್ದಾಗಿರ್ಬೋದು, ಇದನ್ನ ಕಡಿವಾಣ ಹಾಕಿ ರಾಜ್ಯದಲ್ಲಿ ಸಂವಿಧಾನದ ಬದ್ಧವಾಗಿ ಬೆಳೆಯುವಂಥದ್ದು ಕೆಲಸಗಳನ್ನ ಮಾಡಬೇಕು ಮಾಡಬಹುದು ಮಾಡಬೇಕು ಅನ್ನೋ ತರ ನಾವು ಆಗ್ರಹನ ಮಾಡಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅದರ ಪರವಾಗಿ ಹೋರಾಡುತ್ತೆ ಅಂತ ಹೇಳ್ತಾ, ಮತ್ತೆ ಮಲ್ಲಿಕಾರ್ಜುನ್ ಅವರು ಒಂದೆರಡು ಮಾತುಗಳನ್ನ ಮಾತಾಡ್ಬೇಕು ಅಂತಾಗಿ ಕೇಳ್ಕೊತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಕೆ ಆರ್ ಎಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಚೆನ್ನಾಗಿ ಮಾತಾಡಿದ್ದಾರೆ, ಬಟ್ ಅವರಿಗೂ ಕೂಡ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಈ ಒಂದು ಯಲಹಂಕ ಕ್ಷೇತ್ರ ವಿಧಾನಸಭಾ ಉತ್ತರ ಭಾಗದಲ್ಲಿ ಏನಿದೆ, ಯಲಹಂಕ ಭಾಗದಲ್ಲಿ ಈಗ ಸಾಕಷ್ಟು ನಾವು ಒಂದು ನಾಲ್ಕು ಮೂರು ವರ್ಷದಿಂದ ಕೆಲಸವನ್ನು ಮಾಡ್ತಾನೆ ಬರ್ತಾ ಇದೀವಿ. ಅತಿ ಮುಖ್ಯವಾಗಿ ಏನಪ್ಪಾ ಅಂದ್ರೆ ನಾವು ಪ್ರತಿಯೊಂದು ಇಲಾಖೆಗಳಲ್ಲಿ ಹೋಗ್ತಾ ಇದ್ದೀವಿ, ಕೆಲಸಗಳು ಪ್ರಶ್ನೆ ಮಾಡ್ತಾ ಇದ್ದೀವಿ. ಯಾವ ರೀತಿ ಪ್ರಶ್ನೆ ಮಾಡ್ತಾ ಇದೀವಪ್ಪ ಅಂದ್ರೆ ಇವಾಗ ಅಧಿಕಾರಿ ವಿರುದ್ಧನೂ ಪ್ರಶ್ನೆ ಮಾಡ್ತಾ ಇದೀವಿ. ಮತ್ತೆ ಅವ್ರಿಗೆ ಯಾವ ಬಿ ಬಿ ಎಂ ಪಿಲಿ ಆಗಿರ್ಬೋದು ಅಥವಾ ಅಕ್ಕಿ ರೇಷನ್ ಕೊಡೋದ್ರಲ್ಲಾಗಿರ್ಬೋದು, ಈ ರೀತಿ ಸಾಕಷ್ಟು ಕೆಲಸಗಳು ಯಲಹಂಕದಲ್ಲಿ ಕೆಲಸಗಳು ಕಾರ್ಯಗಳು ನಿರ್ ನಿರಂತರವಾಗಿ ನಡೀತಾನೆ ಇದೆ. ಇದನ್ನ ಹೆಚ್ಚಿನ ಮಟ್ಟದಲ್ಲಿ ತಗೊಂಡು ಹೋಗ್ಬೇಕನ್ನೋದನ್ನ ಒಂದು ಕಾರ್ಯಕರ್ತರ ಸಭೆ ಮಾಡಿದೀವಿ ಇವತ್ತು. ಹಂಗಾಗಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಎಲ್ಲ ನಮ್ಮ ಏನು ಯಲಹಂಕ ವಿಧಾನಸಭಾ ಕ್ಷೇತ್ರ ಇದೆ ಪ್ರತಿಯೊಂದು ಕೂಡ ಲೈವ್ ನೋಡ್ತಾ ಇದ್ರಿ. ಆದಷ್ಟು ಇನ್ನೂ ಜನರು ಬರ್ಬೇಕಂತ ಕೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಎಲ್ಲ ಧನ್ಯವಾದ.
ಹಾ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಆ ಏನು ಉಪಾಧ್ಯಕ್ಷ ಆಗಿರುವಂತ ಭೈರೇಶ್ ಅವರು ತಮ್ಮ ಅನಿಸಿಕೆಯನ್ನ ಹಂಚ್ಕೋಬೇಕು.
ಯಾರು ಮಾತಾಡಿ, ಮಾತಾಡಿ.
ಯಾಕಂದ್ರೆ ಈ ಭಾಗದಲ್ಲಿ ಈಗ ನೀವು ಒಂದು ಉನ್ನತ ಸ್ಥಾನಕ್ಕೆ ಎಲ್ಲರನ್ನು ಕರ್ಕೊಂಡು ಹೋಗ್ಬೇಕು, ಜೊತೆಗೂಡಿ ಆ ಕರ್ಕೊಂಡು ಹೋಗೋದು ಯಾವ ರೀತಿಯಾಗಿ ನಿಮ್ಮ ಒಂದು ಇದರಲ್ಲಿ ಇಟ್ಕೊಂಡಿರೋದು ಅಂತ ಒಂದೆರಡು ಮಾತುಗಳಲ್ಲಿ ಮುಗಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ.
ಈ ಯಲಹಂಕ ಭಾಗದ ಸರ್ವ ಕಾರ್ಯಕರ್ತರ ಸಭೆಗೆ ಸ್ವಾಗತ. ಹೆಚ್ಚೇನು ಮಾತಾಡೋದಕ್ಕೆ ಎಲ್ಲರೂ ಮಾತಾಡಿದ್ದಾರೆ. ಮುಂದೊಂದು ದಿನ ಎಲ್ಲರೂ ಸೇರಿ ಪಕ್ಷವನ್ನು ಇನ್ನೊಂದು ಮಟ್ಟಕ್ಕೆ ತಗೊಂಡೋಗ್ಬೇಕು, ಎಲ್ಲರೂ ಸೇರಿ ಕೆಲಸ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಹೇಳಿ ಸರ್, ನೀವು ನೀವು ಹೇಳಿ, ನೀವು ಹೇಳಿ.
ಭೈರೇಶ್ವರ್.
ನಮಸ್ಕಾರ ಸರ್. ನಮ್ಮ ಶಿವಕುಮಾರ್ ಸರ್ಗೆ, ಸುರೇಶ್ ಸರ್ಗೆ, ಸತೀಶ್ ಸರ್ಗೆ, ಮಲ್ಲಿಕಾರ್ಜುನ್ಗೆ, ನಾಗರಾಜ್ ಅವ್ರಿಗೆ, ಮಂಜುನಾಥ್ ಅವ್ರಿಗೆ, ನಮ್ಮ ರಾಮ ಸರ್ಗೆ, ಎಲ್ಲರಿಗೂ ನಮಸ್ಕಾರ. ಪದಾಧಿಕಾರಿಗಳಿಗೆ. ನಮ್ಮ ಯಲಹಂಕ ಕ್ಷೇತ್ರ ಏನ್ ಮಾಡ್ಬೇಕಂದ್ರೆ ಎಲ್ಲಾ ಕಡೆ ಕೆಲಸ ಮಾಡ್ತಾ ಇದೀವಿ. ನಾವು ಯಲಹಂಕ ಬಿಟ್ಟು ಆಚೆ ಹೋಗ್ಬೇಕು. ಅಂದ್ರೆ ಯಲಹಂಕ ಕ್ಷೇತ್ರ ಅಂದ್ರೆ ಹಳ್ಳಿ ಹಳ್ಳಿಗೂ ಗ್ರಾಮ ಪಂಚಾಯತಿ ಪಂಚಾಯತಿಗೂ ಹೋಗ್ಬಿಟ್ಟು ನಾವು ಇದ್ ಮಾಡ್ಬೇಕು, ಅಧ್ಯಯನ ಮಾಡ್ಬೇಕು. ಬೆಸ್ಟ್ ಯಾಕಂದ್ರೆ ಎಲ್ಲಾ ಕಡೆ ಬೆಸ್ಟ್ ತುಂಬ ಬಿಟ್ಟಿದ್ದಾರೆ. ಒಂದೊಂದ್ ಹಳ್ಳಿಗೂ ಎಷ್ಟು ಕಷ್ಟ ಇದೆ ಅಂದ್ರೆ ಗೊತ್ತಾ? ಆ ನಾವ್ ಯಲಹಂಕನೇ ನೋಡ್ಕೊಂಡಿದ್ರೆ ಆಗೋದಿಲ್ಲ. ನಾವು ಹಳ್ಳಿ ಹಳ್ಳಿಗೂ ಹೋಗಿ ಒಂದೊಂದ್ ದಿವ್ಸಕ್ಕಾದ್ರೂ ಒಂದ್ ತಿಂಗಳಲ್ಲಿ ಒಂದ್ ಎರಡು ದಿವಸ ಆದ್ರೂ ನಾವು ಟೈಮ್ ಕೊಡ್ಬೇಕು. ದಯವಿಟ್ಟು ಎರಡು ತಿಂಗಳ ಟೈಮ್ ಹಳ್ಳಿ ಹಳ್ಳಿ ಕಡೆನೂ ಹೋಗಿ ಚೆಕ್ ಮಾಡ್ಬೇಕು. ನಾವ್ ಏನ್ ಕಷ್ಟ ಇದೆ, ನೀರ್ ಸಮಸ್ಯೆ ಇದೆಯಾ, ರೇಷನ್ ಸಮಸ್ಯೆ ಇದೆಯಾ, ಎಲ್ಲ ಹೋಗಿ ಚೆಕ್ ಮಾಡ್ಬೇಕು, ಅಧ್ಯಯನ ಮಾಡ್ಬೇಕು. ಹಳ್ಳಿ ಹಳ್ಳಿಗೂ ಒಬ್ಬೊಬ್ಬನ ಹುಡ್ಬೇಕು ಸೈನಿಕನ, ಸೈನಿಕನ ಏನಾದ್ರು ಒಂದು ಇದ್ ಕೊಡೋ ಜವಾಬ್ದಾರಿ ಕೊಟ್ಬಿಟ್ಟು ನಾವ್ ಇದ್ ಮಾಡ್ಬೇಕು. ನಾವು ಯಲಹಂಕನೇ ಇದ್ ಮಾಡ್ಕೊಂಡ್ರೆ ಆಗೋದಿಲ್ಲ ಹೇಳಿ. ಎಲ್ಲಾ ಕಡೆ ಹಳ್ಳಿ ಹಳ್ಳಿಗೂ ಹೋಗ್ಬೇಕು. ಯಲಹಂಕ ಕ್ಷೇತ್ರ ಎಷ್ಟಿದೆ ಎಲ್ಲಾ ಕಡೆ ಓಡಾಡ್ಬೇಕು. ತಿಂಗಳಲ್ಲಿ ಒಂದು ಎರಡು ದಿವಸ ತಗೊಂಡ್ರೆ ಸಾಕು, ನಾವು ಹಳ್ಳಿ ಹಳ್ಳಿನೂ ಇದ್ ಮಾಡ್ಕೊಂಡಿರ್ಬೇಕು. ಒಬ್ಬೊಬ್ಬ ಒಂದೊಂದು ಜವಾಬ್ದಾರಿ ಕೊಡ್ಬೇಕು, ಜವಾಬ್ದಾರಿ ಕೊಟ್ಟು ಇದ್ ಮಾಡ್ಬೇಕು. ನನ್ ಮಾತು ಇಷ್ಟೇ ಸರ್.
ಮಾತಾಡ್ತೀರಾ? ಮಾತಾಡಿ. ನಿಮ್ಮ ಹೆಸರು ಹೇಳಿ, ನೀವು ಎಲ್ಲಿ ಎಲ್ಲಿಂದ ಬಂದ್ರೆ ಅಷ್ಟೇ ಹೇಳಿ ಸಾಕು.
ಆ, ಮುಂದೊಂದು ದಿನ ಯಲಹಂಕ ವಿಧಾನಸಭಾ ಕ್ಷೇತ್ರನ ಒಂದು ಉತ್ತಮ ಸ್ಥಾನಕ್ಕೆ ಆ
ಮಾತಾಡಿ ಸರ್, ಮಾತಾಡಿ.
ನಮಸ್ಕಾರ ಎಲ್ಲ ಕೆ ಆರ್ ಎಸ್ ಪಕ್ಷದವ್ರಿಗೂ, ನಮ್ಮ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಸರು, ಎಲ್ಲ ಭೂಷಣ್ ಸರ್ ಆಗಲಿ, ಎಲ್ಲರೂ, ನಮ್ಮ ಕುಮಾರ್ ಸರು, ಎಲ್ಲ ಇನ್ನು ಎಲ್ಲರಿಗೂ ಅಟ್ಟರ್ ಲೇಔಟ್ ನಾಗರಾಜು ಕಾರ್ಯದರ್ಶಿ ಮಾತಾಡ್ತಿರೋದು. ನಮ್ಮ ನಿಂಗೇಗೌಡರು ಇದ್ರು ಯಾವ ಥರ ಇದ್ರು ಅದೇ ಥರ ನಾವೆಲ್ಲ ಸಪೋರ್ಟ್ ಕೊಟ್ಕೊಂಡು ಇಡೀ ಎಲ್ಲ ಕಡೆಗೂ ನಾವು ಹೋಗ್ಬೇಕು.
ಏಯ್
ರವಿ ಕೃಷ್ಣಾರೆಡ್ಡಿ ಸರ್ ಆಗಲಿ ಯಾರೇ ಆಗಲಿ ನಮ್ಗೆ ಸಪೋರ್ಟ್ ಕೊಡಬೇಕು. ನಾವು ನಿಮ್ಮ ಮುಂದೆ ನಾವು ಇರ್ತೀವಿ. ಯಾವುದೇ ಹಳ್ಳಿಗೋಸ್ಕರ ನಾವು ಎಲ್ಲರೂ ಬಂದೇ ಬರ್ತೀವಿ. ಆದರೂ ನಿಮ್ಮೊಂದಿಗೆ ನಾವು ಕೈ ಜೋಡಿಸ್ತೀವಿ. ಒಟ್ಲಿ ನಮ್ಮ ಪಕ್ಷ ಮುಂದಕ್ಕೆ ಬರಲೇಬೇಕು ಅಂತ ಎರಡು ಮಾತು.
ನಿಮ್ಮ ಹೆಸರು ಹೇಳಿ, ಮಾತಾಡಿ. ಅದು ಅಭ್ಯಾಸ ಮಾಡ್ಕೊಳ್ಳಿ.
ಹೀಗಾಗಿ ತಮ್ಮ ತಮ್ಮ ಅನಿಸಿಕೆಗಳನ್ನ ಹೇಳಿರುವಂತ ತಮ್ಮೆಲ್ಲರಿಗೂ ವಂದನೆಗಳನ್ನ ಹೇಳ್ತಾ ಯಲಹಂಕ ವಿಧಾನಸಭಾ ಕ್ಷೇತ್ರದ ಒಂದು ಉನ್ನತ ಸ್ಥಾನಕ್ಕೆ ತಗೊಂಡೋಗ್ಬೇಕು ಅನ್ನೋದು ನಮ್ಮ ಒಂದು ಕಾರ್ಯರೂಪವಾಗಿರ್ತದೆ. ಹಾಗಾಗಿ ಯಲಹಂಕ ವಿಧಾನಸಭಾ ಕ್ಷೇತ್ರ ಅನ್ನೋದಾದ್ರೆ ನಿಮ್ಗೆ ಗೊತ್ತಿರ್ಬೇಕು, ತುಂಬಾ ದೊಡ್ಡ ಕ್ಷೇತ್ರ. ಹಾಗಾಗಿ ಅಷ್ಟು ನಾವು ಏನು ಪದಾಧಿಕಾರಿಗಳನ್ನ ಮಾಡ್ಬೇಕು, ಸೈನಿಕರನ್ನಾಗಿ ಮಾಡ್ಬೇಕು, ಅದನ್ನ ಮುಂದೊಂದು ದಿನ ಒಂದು ಒಂದು ಸಂಖ್ಯೆ, ಒಂದು ದೊಡ್ಡ ಸಂಖ್ಯೆ ಆಗಿರೋ ಆಗ್ಬೇಕು ಅನ್ನೋದು ನನ್ನ ಒಂದು ಉದ್ದೇಶ. ಹಾಗಾಗಿ ಹೇಳ್ತಾ ಈ ಲೈವ್ ನ ಇಷ್ಟಕ್ಕೆ ಕಟ್ ಮಾಡ್ತಾ ಇದೀವಿ. ಆ, ಎಲ್ಲರಿಗೂ ಬಂದಿದ್ದಕ್ಕೆ ಕೃತಜ್ಞತೆಗಳನ್ನ ಹೇಳ್ತಾ ಇದ್ವಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ಎಚ್ ಎಸ್ ಲಿಂಗೇಗೌಡರಿಗೆ.
ಜೈ ಜೈ ಜೈ.